ನಾನು ಟಿವಿಗಳಲ್ಲಿ ನೋಡ್ತಾ ಇದ್ದೆ ಇದು ಫೇಲ್ಯೂರ್ ಆಫ್ ದಿಸ್ ಗವರ್ಮೆಂಟ್ ಅವ್ರು ಯಾರು ಥ್ರೆಟ್ ಮಾಡ್ತಾರೆ ನೋಡಿ ಪೊಲೀಸ್ನವರು ಒಂದು ತಿಂಗಳಿಂದ ಈಗ ಯಾರು ಮರಡ್ರ್ ಆಗಿದೆಯಲ್ಲ ಅವ್ರ ಮನೆಗೆ ಹೋಗಿ ಹೋಗಿ ಹೇಳಿ ಬರ್ತಾವ್ ಅವರು ಎಲ್ಲಾದರೂ ಕಾರ್ ತಗೊಂಡು ಒಳಗಡೆ ಹೊರಗಡೆ ಹೊರಟ್ರೆ ನೋಡಿ ಯಾವುದೇ ವೆಪನ್ ಇಟ್ಕೋಬಾರ್ದು ನೀನು ನಿನಗೆ ಥ್ರೆಟ್ ಇದೆ ಹುಷಾರಾಗಿರು ಅಂತ ಹೇಳಿ ಹೋಗ್ತಾರೆ ಏನು ಇಟ್ಕೋಬೇಡ ನಿನಗೆ ಥ್ರೆಟ್ಟು ಇದೆ ನಾವು ನಿನಗೆ ರಕ್ಷಣೆನೂ ಕೊಡಲ್ಲ ಇದು ಪೊಲೀಸನ ಪದ್ಧತಿನ ಪೊಲೀಸ್ ರಕ್ಷಣೆ ಕೊಡಬೇಕಾಗಿತ್ತಲ್ಲ ಆತನಿಗೆ ಆತನ ಉಳಿಸ್ಬೇಕಂತ ಇದ್ದಿದ್ರೆ ಅಂದ್ರೆ ಇದೆಲ್ಲ ಮಾಹಿತಿ ನೀವೇ ಕೊಟ್ರ ಅವ್ರಿಗೆ ಹಂತಕರಿಗೆ ಅದಾದ ನಂತರ ಈಗ ಬಹಳ ಗುನಾನಿಗಳು ಬರ್ಲಿಕ್ಕೆ ಶುರುವಾಗಿದೆ ಯಾರ್ಯಾರ ಮೇಲೆ ನೀವು ಎಫ್ಐಆರ್ ಹಾಕಿದ್ದೀರೋ ಎಫ್ಐಆರ್ ಆರ್ ಹಾಕ್ಲಿಕ್ಕೆ ತಕ್ಷಣ ಹಾಕ್ಲಿಲ್ಲ ಅದಾದ ಮೇಲೆ ಇಬ್ರು ಹಿಂದೂಗಳನ್ನು ಸೇರಿಸಬೇಕು ಅನ್ನೋ ಕಾರಣಕ್ಕೆ ಸೇರಿಸಿದ್ರು ಅಂತ ಜನ ಮಾತಾಡ್ತಿದ್ದಾರೆ ಇದಕ್ಕೆ ನಿಮ್ಮ ಉತ್ತರ ಏನು ಈಗ ಇನ್ನಿಬ್ಬರನ್ನ ಟಾರ್ಗೆಟ್ ಮಾಡಿದ್ದೀವಿ ನಾಳೆ ಒಂಬತ್ತುವರೆ ಒಳಗೆ ಬಡೀತೀವಿ ಅಂತ ಕೇಳ್ತಿದಾರಲ್ಲ ಏನ್ ಮಾಡ್ತಾ ಇದೀರ ನೀವು ಇಡೀ ಕಾಯ್ತಾ ಅವ್ರನ್ನ ಇದು ರಕ್ತಪಾತ ಆಗ್ಲಿ ಅನ್ನೋದೇ ನಿಮ್ಮ ಉದ್ದೇಶ ಆಗಿದೆ ಹಿಂದೂ ಕಾರ್ಯಕರ್ತರನ್ನ ನೀವೇ ಟಾರ್ಗೆಟ್ ಮಾಡ್ತಿದ್ದೀರಿ ಸರ್ಕಾರ ನಿಮ್ಮ ಗುಮ್ಮತ್ತಿನಿಂದಲೇ ಇವೆಲ್ಲ ನಡೀತಾ ಇವೆ ನಾವು ಪತ್ರಿಕೆಗಳಲ್ಲಿ ಮೀಡಿಯಾದಲ್ಲೆಲ್ಲ ನೋಡ್ತಾ ಇದ್ದೇವೆ ನಿನ್ನೆಲ್ಲ ಏನ್ ನಡೆದಿದೆ ನೀವು ಹೋಗಿ ಈಗ ಯಾರು ತೀರ್ಕೊಂಡಿದ್ದಾರೆ ಅವರ ಮನೆಗೆ ಹೋದ್ರಾ ನಿನ್ನೆ ನೀವು ನೀವ್ಯಾರ್ಯಾರ ಮನೆಗೆ ಹೋಗ್ತಾ ಇದ್ದೀರಿ ಗೊತ್ತಿಲ್ವಾ ಇದರಿಂದ ನಿಮ್ಮ ಪ್ರೇರೇಪಣೆಗಳು ಇದೆ ಈ ಸರ್ಕಾರ ಇದರೆಲ್ಲದರ ಜವಾಬ್ದಾರಿ ಬರಬೇಕು ಲಾ ಅಂಡ್ ಆರ್ಡರ್ ಸಿಚುವೇಷನ್ ಕರ್ನಾಟಕ ಇಸ್ ಬಿಗ್ ಝೀರೋ ನೀವೇನು ಮಾಡೋ ಪರಿಸ್ಥಿತಿ ಇಲ್ಲ ಅಂತ ಆಗಿದೆ ನಿಮ್ಮ ಕೈಮೀರಿ ಹೋಗಿದೆ ಯಾಕೆ ಅಂತಂದ್ರೆ ಎಲ್ಲಾ ಕಡೆಯಲ್ಲಿ ಲಾವ್ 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 ಅಂತ ಎಲ್ರತ್ರ ವಸೂಲಿಗಿಡಿದ್ಬಿಟ್ರೆ ನೀವು ಯಾರು ಮಾತು ಕೇಳ್ತಾರೆ